ನೋಡಿ ತಾನ್ ಸುಮ್ಮನೆ ನಿಲ್ಬೇಕು ಬೇಡ, ಗಾಡಿಗೆ ಕಿವಿ ಹಚ್ಚಿ ಏನಂದ, ಯಾರ್ಲೇ ನೀನು ಅಂದ. ಏನಂದ್ರೆ ಗೋಡೆ ಅಂತೀರ ಏನಂತೀರಿ ಈ ಕಡೆ? ಗೋಡೆ ಅಂದ್ರೆ ತಿಳಿದ? ಹೆಂಗಾಗೈತೆ ಅಂದ್ರೆ ಮತ್ತೆ ನಾನು ಹೇಳಿದಾಗ ಒಬ್ಬ ಹುಚ್ಚ ಆಸ್ಪತ್ರೆಯಾಗ ಒಬ್ಬ ಊಟ ನಾಷ್ಟ ಮಾಡಿದ ಗುಟ್ಲೆ ಗಾಡಿ ಕಿವಿ ಹಚ್ಕೊಂಡ್ ಕುಂದಿರ್ತಿದ್ನಂತ. ಡಾಕ್ಟರ್ ಬಂದು ಗುಳಿಗೆ ಹೋಗೋದು ಇಂಜೆಕ್ಷನ್ ಮಾಡಿದ್ರು ಕೂಡ ಸೀದ್ ಹೋಗಿ ಗಾಡಿ ಕಿವಿ ಹಚ್ಕೊಂಡ್ ಕುಂದಿರ್ತಿದ್ನಂತ. ಹಿಂಗ ಹುಚ್ಚ ಆಸ್ಪತ್ರೆಯಾಗ ಎಷ್ಟು ವರ್ಷ ಮಾಡಿದ್ನಂದ್ರ 12 ವರ್ಷ ಗಾಡಿ ಕಿವಿನ ಹಚ್ಚಿದ್ನಂತವ. 12 ವರ್ಷ ಡಾಕ್ಟರ್ನ ಚಿಕಿತ್ಸೆ ಮಾಡವಂತ ಏನನ್ನಂದ, ಗಾಡ್ಯಾಗರ ಏನಿದ್ದಿತ್ತು ಅಲ್ಲೇನ್ರ ನಿಧಿಗಿದೈತಿನೋ ಅಂದಂತಿವ. ಯಾರು ಡಾಕ್ಟ್ರಿ? ಇಂಜೆಕ್ಷನ್ ಮಾಡಿ ಅವ ಊಟಕ್ಕೆ ಕೊಟ್ಟಾಗ ಅವ ಹೋಗಿ ಗಾಡಿ ಕಿವಿ ಹಚ್ಕೊಂತಂತ. ಅವಾಗ ಡಾಕ್ಟ್ರು ನೋಡನ್ ತಡಿ ಹಂಗಾರ ಏನಾರ ನಿಧಿ ಇರ್ಬೋದನ್ನ ಸಪ್ಳಾಕತ್ತೆ ಅಂತೇಳಿ ತಾ ಕುರ್ಚಿ ಮ್ಯಾಗ ನನ್ನ ಕುಂದ್ರಬೇಕು ಬ್ಯಾಡ್ರಿ, ಡಾಕ್ಟರ್ ಬಿಟ್ಟು ಅವ ಹುಚ್ಚನು ಕೂಡ ಅವನು ಕಿವಿ ಹಚ್ಕೊಂಡ್ ಗಾಡಿ.